ನಮಸ್ಕಾರ, welcome to my channel. ಇವತ್ತು ನಾನು ಇರುವೆ ಮತ್ತು ಜಿರಳೆಗಳು ಮನೇಲಿ ಜಾಸ್ತಿ ಇದ್ದರೆ ಈ ಲಿಕ್ವಿಡ್ನ ಯೂಸ್ ಮಾಡಿ, ತುಂಬ ಯೂಸ್ ಆಗುತ್ತೆ. ಒಂದು ಇರುವೆ ಕೂಡ ಇರಲ್ಲ ಮತ್ತು ಜಿರಳೆ ಕೂಡ ಬರಲ್ಲ ನಿಮಗೆ. ಯಾವಾಗಲೂ ಸ್ಪ್ರೇ ಮಾಡ್ತಾ ಇದ್ದರೆ ಈ ಲಿಕ್ವಿಡನ್ನ ಒಂದು ಜಿರಳೆ ಕೂಡ ಬರಲ್ಲ. ಇವಾಗ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. 4 ಮುಚ್ಚಳದಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ನೀವು ಯಾವ ಮೆಜರ್ಮೆಂಟಲ್ಲಿ ತಗೊಳ್ತೀರಾ ಆ ಮೆಜರ್ಮೆಂಟಲ್ಲಿ ವಿನಿಗರು ಮತ್ತು ನೀರು ಸೇಮ್ ಕ್ವಾಂಟಿಟಿ ತೊಗೋಬೇಕು. ನಾನು 4 ಮುಚ್ಚಳ ನೀರು ಹಾಕ್ಕೊಂಡಿದ್ದೀನಿ, ಅದೇ ಕ್ವಾಂಟಿಟಿಲಿ ನಾನು ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ವಿನಿಗರ್ ಇರುತ್ತೋ ಆ ವಿನಿಗರ್ನ ಯೂಸ್ ಮಾಡ್ಬೋದು. ವಿನಿಗರ್ ಹಾಕ್ಕೊಂಡು ಆದಮೇಲೆ ಅದೇ ಕ್ವಾಂಟಿಟಿಯಲ್ಲಿ ನಾನು 1 ಮುಚ್ಚಳದಷ್ಟು ಶಾಂಪು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಶಾಂಪು ಇರುತ್ತೋ ಆ ಶಾಂಪು ಯೂಸ್ ಮಾಡ್ಬೋದು. ಆಯುರ್ವೇದಿಕ್ ಶಾಂಪು ಯೂಸ್ ಮಾಡಬೇಡಿ, ಅದು ವರ್ಕ್ ಆಗಲ್ಲ ನೀವು ಆಯುರ್ವೇದಿಕ್ ಶಾಂಪು ಯೂಸ್ ಮಾಡೋದ್ರಿಂದ. ನಿಮ್ಮ ಮನೇಲಿ ಬೇರೆ ಯಾವ ಶಾಂಪು ಇರುತ್ತೆ ಆ ಶಾಂಪೂನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಇರುವೆ ಕೂಡ ಬರಲ್ಲ, ತಕ್ಷಣ ಸತ್ತೋಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತಂತ ಕಮೆಂಟಲ್ಲೂ ಕೂಡ ತಿಳಿಸಿ ನೀವು. ಇವಾಗ ಒಂದು ಸ್ಪ್ರೇ ಬಾಟ್ಲು ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ ಈ ಲಿಕ್ವಿಡನ್ನು. ಇವಾಗ ನೋಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಎಲ್ಲೆಲ್ಲಿ ನಿಮಗೆ ಇರುವೆ ಆಗಲಿ ಜಿರಳೆ ಬರುತ್ತೆ ಅಲ್ಲೆಲ್ಲ ಸ್ಪ್ರೇ ಮಾಡಿಕೊಂಡ್ರೆ ನಿಮಗೆ ಜಿರಳೆಗೆ ಬರೋದೇ ಇಲ್ಲ, ಇರುವೆ ಕೂಡ ಬರಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ ನೀವು. ಇವಾಗ ನಾನು ದೇವ್ರ ರೂಮಲ್ಲಿ ತೋರಿಸ್ತಾ ಇದ್ದೀನಿ, ಎಲ್ಲ ಕಡೆ ಕಪ್ಪು ಇರುವೆ ಇದೆ. ಇದನ್ನು ಸ್ಪ್ರೇ ಮಾಡೋದ್ರಿಂದ ನಿಮಗೆ ತಕ್ಷಣ ಬರ್ನಾಗುತ್ತೆ ಇರುವೆನ. ನೋಡಿ ಇವಾಗ ಇಲ್ಲಿ ಸ್ಪ್ರೇ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಹೂವಲ್ಲಿ ಕೂಡ ತುಂಬ ಇದೆ ನೋಡಿ. ನಾನು ಇವಾಗ ಅಲ್ಲೆಲ್ಲ ಸ್ಪ್ರೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ಬರ್ನಾಗಿದೆ, ತಕ್ಷಣ ಸತ್ತೋಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೀವು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.